ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇವತ್ತಿನ ನಮ್ಮ ವಿಷಯ ಉಪಾಧ್ಯಕ್ಷ ಸಿನಿಮಾದ ಹೀರೋ ಆದ ಚಿಕ್ಕಣ್ಣನವರ ಬಗ್ಗೆ. ಹೌದು ವೀಕ್ಷಕರೇ, ಉಪಾಧ್ಯಕ್ಷ ಸಿನಿಮಾದಲ್ಲಿ ನಾಯಕನ ಪಾತ್ರದಲ್ಲಿ ನಟಿಸುವುದರ ಮೂಲಕ ಚಿಕ್ಕಣ್ಣನವರು ನಾಯಕರಾಗಿದ್ದಾರೆ ಎಂದು ಹೇಳಿದರೆ ತಪ್ಪಾಗಲಾರದು. ಈಗ ಎಲ್ಲೆಡೆ ಸುದ್ದಿಯಾಗಿರುವ ವಿಚಾರವೆಂದರೆ ಕೆಜಿಎಫ್ ತ್ರೀ ಅಖಾಡದಲ್ಲಿ ಚಿಕ್ಕಣ್ಣನವರು ಅಬ್ಬರಿಸೋದು ಗ್ಯಾರಂಟಿ ಎಂಬ ವಿಚಾರ ಎಲ್ಲೆಡೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಈ ವಿಚಾರದ ಬಗ್ಗೆ ಅಂದರೆ ಚಿಕ್ಕಣ್ಣನವರು ಕೆಜಿಎಫ್ ತ್ರೀನಲ್ಲಿ ನಟಿಸುತ್ತಿದ್ದಾರಾ ಅಥವಾ ಇಲ್ಲವಾ ಎಂಬ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ಚಿಕ್ಕಣ್ಣ ಯಾವುದೇ ಪಾತ್ರಕ್ಕೂ ಹೊಂದಿಕೊಳ್ಳುವ ನಟ. ಹೀಗಾಗಿಯೇ ಅವರು ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಗಟ್ಟಿಯಾಗಿ ಬೇರೂರಿದ್ದಾರೆ. ಇದೇ ಮೊದಲ ಬಾರಿಗೆ ಉಪಾಧ್ಯಕ್ಷ ಸಿನಿಮಾ ಮೂಲಕ ಹೀರೋ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಹೀಗಿದ್ದಾಗಲೇ ಚಿಕ್ಕಣ್ಣ ಅವರು rocking star yash ಅವರ ಜೊತೆ ಕೆಜಿಎಫ್ ತ್ರೀ ಸಿನಿಮಾದಲ್ಲಿ ನಟನೆ ಮಾಡುತ್ತಾರಾ ಅಂತ ಅಭಿಮಾನಿಗಳು ಈಗ ಪ್ರಶ್ನೆ ಕೇಳುತ್ತಿದ್ದಾರೆ. ಇದಕ್ಕೆಲ್ಲ ಕಾರಣವಾಗಿದ್ದು ಉಪಾಧ್ಯಕ್ಷ ಸಿನಿಮಾದ ಅದೊಂದು ಸೀನ್. ಹೌದು ವೀಕ್ಷಕರೇ, ಉಪಾಧ್ಯಕ್ಷ ಸಿನಿಮಾ ಸಕ್ಸಸ್ ನೋಡಿ ಪ್ರೇಕ್ಷಕರು ಜೈಕಾರ ಹಾಕುತ್ತಿದ್ದಾರೆ. ಹಾಗಾದರೆ ಉಪಾಧ್ಯಕ್ಷ ಸಿನಿಮಾ ನೋಡಿದ ಅಭಿಮಾನಿಗಳು ಈಗ ಕೆಜಿಎಫ್ ತ್ರೀ ಬಗ್ಗೆ ಯಾಕೆ ಚರ್ಚೆ ಮಾಡುತ್ತಿದ್ದಾರೆ ಗೊತ್ತಾ? ಈ ಚರ್ಚೆಯ ಹಿಂದೆ ಒಂದು ಬಲವಾದ ಕಾರಣ ಇದೆ. ಹಾಗೆ ಈ ಮೂಲಕ ಚಿಕ್ಕಣ್ಣ ಅವರು ಕೆಜಿಎಫ್ ತ್ರೀ ಸಿನಿಮಾ ಸೀರೀಸ್ನಲ್ಲಿ ನಟನೆ ಮಾಡಲಿದ್ದಾರೆ ಎಂದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದೆ. ಅಷ್ಟಕ್ಕೂ ಈ ರೀತಿ ಚಿಕ್ಕಣ್ಣ ಮತ್ತು ಯಶ್ ಅವರ ಕಾಂಬಿನೇಷನ್ನಲ್ಲಿ ಕೆಜಿಎಫ್ ತ್ರೀ ಸಿನಿಮಾ ಬಗ್ಗೆ ಜನರು ಚರ್ಚೆ ಮಾಡ್ತಾ ಇರೋದು ಯಾಕೆ? ಬನ್ನಿ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. ಅಷ್ಟಕ್ಕೂ ಚಿಕ್ಕಣ್ಣ ಕಾಮಿಡಿ ಮಾಡ್ತಾ ಮಾಡ್ತಾ ಕೋಟಿ ಕೋಟಿ ಕನ್ನಡಿಗರ ಹೃದಯವನ್ನು ಗೆದ್ದಿದ್ದಾರೆ. ಅದರಲ್ಲೂ ಈ ನಟನ ಎಂಟ್ರಿ ಇಲ್ಲದೆ ಬಹುತೇಕ ಸಿನಿಮಾಗಳು ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ ಎನ್ನುವುದರ ಬಗ್ಗೆ ಸಂಶಯವೇ ಇಲ್ಲ ಎನ್ನಬಹುದು. ಕನ್ನಡ ಸಿನಿಮಾರಂಗಕ್ಕೆ ಚಿಕ್ಕಣ್ಣ ಅವರಂತಹ ಒಬ್ಬ ನಟರು ಬೇಕಿದ್ರು. ಆ ಸ್ಥಾನ ತುಂಬಿರುವ ಚಿಕ್ಕಣ್ಣ ಈಗ ಹೀರೋ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಆದ್ರೆ ಈ ಸಮಯಕ್ಕೆ ಕೆಜಿಎಫ್ rocking star Yash ಮತ್ತು ಚಿಕ್ಕಣ್ಣ ಕೆಜಿಎಫ್ ತ್ರೀ ಸಿನಿಮಾ ಮಾಡ್ತಾರಾ ಎಂಬ ಪ್ರಶ್ನೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬಿರುಗಾಳಿ ಎಬ್ಬಿಸಿದೆ.
ಅಂದಹಾಗೆ ಕೆಜಿಎಫ್ ಚಾಪ್ಟರ್ ಒನ್ ಸಿನಿಮಾದ ಹೈಲೈಟ್ಸ್ ಅಂದರೆ rocking star Yash ಅವರ ಸುತ್ತಿಗೆ. ಹೀಗೆ ಅವರ ಕೈಯಲ್ಲಿ ಸುತ್ತಿಗೆ ಹಿಡಿದು ವಿಲ್ಲನ್ಗಳನ್ನೆಲ್ಲ ಹೊಡೆದು ಸಾವಿರಾರು ಜನರ ಜೀವ ಉಳಿಸುತ್ತಾರೆ. ಕಾರ್ಮಿಕರನ್ನು ಜೀತದಿಂದ ಮುಕ್ತಗೊಳಿಸುತ್ತಾರೆ. ಹೀಗೆ ಕೆಜಿಎಫ್ ಚಾಪ್ಟರ್ ಒನ್ ಜಗತ್ತಿನಾದ್ಯಂತ ಅಬ್ಬರಿಸಿತ್ತು. ಹಾಗೆ ಕೆಜಿಎಫ್ ಚಾಪ್ಟರ್ ಟು ಸಾವಿರ ಕೋಟಿ ಕಲೆಕ್ಷನ್ ಮಾಡಿ ಭಾರತೀಯ ಸಿನಿಮಾ ರಂಗವನ್ನೇ ಶೇಕ್ ಮಾಡಿತ್ತು. ಹೀಗೆ ಇಡೀ ಜಗತ್ತನ್ನೇ ಸೆಳೆದಿದ್ದ ಕೆಜಿಎಫ್ ಸಿನಿಮಾ ಪಾತ್ರವನ್ನು ಇದೀಗ ಚಿಕ್ಕಣ್ಣನವರು ಉಪಾಧ್ಯಕ್ಷ ಸಿನಿಮಾದಲ್ಲಿ ಮಾಡಿದ್ದಾರೆ. ಹೀಗಾಗಿಯೇ ಚಿಕ್ಕಣ್ಣ ಕೆಜಿಎಫ್ ತ್ರೀ ಸಿನಿಮಾ ಮಾಡ್ತಾರಾ ಎಂಬ ಪ್ರಶ್ನೆ ಮೂಡಿದೆ. ಹೌದು ವೀಕ್ಷಕರೇ, ಉಪಾಧ್ಯಕ್ಷ ಸಿನಿಮಾದಲ್ಲಿ ಯಶ್ ಅವರ ರೀತಿ ನಟ ಚಿಕ್ಕಣ್ಣ ಕೈಯಲ್ಲಿ ಸುತ್ತಿಗೆ ಹಿಡಿದು ಹಣೆಗೆ ಬಟ್ಟೆಯನ್ನು ಸುತ್ತಿಕೊಂಡು ವಿಲ್ಲನ್ಗಳನ್ನೆಲ್ಲ ಬಾರಿಸಲು ಬರ್ತಾರೆ. ಇನ್ನು ಹೀಗೆ ಚಿಕ್ಕಣ್ಣ ಅವರು ಯಶ್ ರೀತಿ ಕೆಜಿಎಫ್ ಕಾಸ್ಟ್ಯೂಮ್ ಹಾಕಿ ಉಪಾಧ್ಯಕ್ಷ ಸಿನಿಮಾದಲ್ಲಿ ಮಿಂಚಿದ್ದಾರೆ. ಆದರೆ ಈ ಸೀನ್ ಇರುವುದು ಉಪಾಧ್ಯಕ್ಷ ಸಿನಿಮಾದ ಹೀರೋಯಿನ್ ಮೈಲಿಕಾ ಅವರ ಕನಸಿನಲ್ಲಿ. ಈ ರೀತಿ ಚಿತ್ರದ ನಾಯಕಿ ಕಣ್ಣಿನಲ್ಲಿ ಚಿಕ್ಕಣ್ಣ ಅವರು ಕೆಜಿಎಫ್ ಹೀರೋ ರೀತಿ ಕಾಣಿಸುತ್ತಾರೆ. ಇಷ್ಟನ್ನು ಬಿಟ್ಟರೆ ನಿಜವಾಗಿಯೂ ಚಿಕ್ಕಣ್ಣ ಕೆಜಿಎಫ್ ತ್ರೀ ಸಿನಿಮಾದಲ್ಲಿ ನಟನೆ ಮಾಡುತ್ತಿಲ್ಲ. ಆದರೆ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಚಿಕ್ಕಣ್ಣ ಮತ್ತು ಶರಣ್ ಕಾಂಬಿನೇಷನ್ ಸಕ್ಸಸ್ ಕೊಟ್ಟಿತ್ತು. ಅಧ್ಯಕ್ಷ ಸಿನಿಮಾದ ಮೂಲಕ ಸಕ್ಸಸ್ ಪಡೆದಿದ್ದರು ಚಿಕ್ಕಣ್ಣ. ಅಧ್ಯಕ್ಷ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಸಕ್ಸಸ್ ಪಡೆದಿತ್ತು. ಹೀಗೆ ಹತ್ತು ವರ್ಷ ನಂತರ ಅಧ್ಯಕ್ಷ ಸಿನಿಮಾ ಮುಂದುವರೆದ ಭಾಗ ಉಪಾಧ್ಯಕ್ಷ ರಿಲೀಸ್ ಆಗಿದೆ. ಈ ಬಾರಿ ಚಿಕ್ಕಣ್ಣ ಅವರನ್ನೇ ಹೀರೋ ಮಾಡಲಾಗಿದೆ. ಇದೇ ವೇಳೆ ಚಿಕ್ಕಣ್ಣ ಅವರು ಕೆಜಿಎಫ್ ತ್ರೀ ಸಿನಿಮಾದಲ್ಲಿ ನಟನೆ ಮಾಡ್ತಾರಾ ಅನ್ನೋ ಪ್ರಶ್ನೆ ಕೂಡ ಈಗ ಎಲ್ಲೆಲ್ಲೂ ಹಬ್ಬಿದೆ ಅಂತಾನೆ ಹೇಳಬಹುದು. ಸ್ನೇಹಿತರೆ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಿದೆ ಎಂದು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಇನ್ನೂ ಇಂಟ್ರೆಸ್ಟಿಂಗ್ ವಿಷಯಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.